ಹ್ಮ್ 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 ಹಲೋ ಹಲೋ, ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಾನು ವಾಯ್ಸ್ ಕೇಳಿಸ್ತಾ ಇದ್ದ ಒಂಟಿ ಜೀವಿ, ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಸರ್? ಓಕೆ, ಹಾಂ, ಶುರು ಮಾಡೋಣ. ಬರ್ತಾರೆ, ನಿಧಾನ ಜಾಯ್ನ್ ಆಗ್ತಾರೆ. Thank you, thank you. Kannada ಜಾಣ ಜಾಣೆಯರ ನಮಸ್ಕಾರ. ಇವತ್ತೊಂದು ಲೈವ್ ಮಾಡೋಣ. ಜೆಮಿಮಾ ರಾಡ್ರಿಗಸ್ ಇವತ್ತು ಭಾರತದ ಅಥವಾ ಇಡೀ ಜಗತ್ತಿನ ಎಲ್ಲ ಯುವತಿಯರ ಒಂದು ರೀತಿಯ ಸ್ಫೂರ್ತಿಯ ಚಿಲುಮೆ, ಸ್ಫೂರ್ತಿಯ ಕಿಡಿ. ಬರೀ ಭಾರತೀಯರಿಗಷ್ಟಲ್ಲ, ಜಗತ್ತಿನ ಎಲ್ಲ ಕ್ರೀಡಾಭಿಮಾನಿಗಳಿಗೂ ಸ್ಫೂರ್ತಿಯ ಚಿಲುಮೆ. ಯಾಕೆ ನಿಮ್ಗೆ ಗೊತ್ತಿದೆ ಯಾಕೆ ಅಂತ ಹೇಳ್ಬಿಟ್ಟು. ಸಮಸ್ಯೆ ಏನಪ್ಪ ಅಂದರೆ, ಆ ಯಾಕೆ ಆಕೆ ಹೆಸರು ಬೇರೆ ಇದ್ದಿದ್ರೆ, ಜಮೀಮಾ ಅಲ್ದಲೆ ಜಾನಕಿ ಅಂತನೋ ಜಯಂತಿ ಅಂತನೋ ಮತ್ತೇನೋ ಒಂದು ಬೇರೆ ಯಾವ್ದಾದ್ರು ಹೆಸರು ಇದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಮೀಡಿಯಾಗಳು ಮತ್ತೊಂದು ಆಕೆ ಬಗ್ಗೆ ಮಾತಾಡೋ ರೀತಿನೇ ಬೇರೆ ಇರ್ತಿತ್ತು, ಬೇರೆ ಲೆವೆಲ್ಗೆ ಇರ್ತಾ ಇತ್ತು. ಇರಲಿ, ನೆನ್ನೆ ತುಂಬ ಜನ ಕ್ರಿಕೆಟ್ ನೋಡಿದ್ರೆ ಅನ್ಕೊಂಡಿದ್ದೀನಿ, ನಾನು ನೋಡಿದೆ. ಇದುವರೆಗೂ ಭಾರತದಲ್ಲಿ ಏನಪ್ಪ ಅಂದರೆ ಮಹಿಳಾ ಕ್ರಿಕೆಟ್ ಬಗ್ಗೆ ಅಷ್ಟೊಂದು, ಅಂದರೆ ಗಂಡು ಮಕ್ಳ ಕ್ರಿಕೆಟ್ಗಿದ್ದಷ್ಟು ವ್ಯಾಪಕವಾದ ಪ್ರಚಾರ, ಆ ದೊಡ್ಡ ಮಟ್ಟದ ಏನು ಹೇಳ್ತಾರೆ ದುಡ್ಡು ಮತ್ತೊಂದು ಇಲ್ಲ. ಆದರೆ ನಿನ್ನೆಯ ಪಂದ್ಯ ಯಾರಿಗೂ ಸಹ ಯಾರಿಗೂ ಕಮ್ಮಿ ಇರಲಿಲ್ಲ. ಕ್ರೀಡಾಭಿಮಾನಿಗಳು ನೋಡಿದರೆ ನಿಮಗೆ ಗೊತ್ತಿರುತ್ತೆ ಯಾವ ಮಟ್ಟಕ್ಕಿತ್ತು, ಏನು ಕತೆ. ವಿಶ್ವ ದಾಖಲೆ ಅದು ಆಸ್ಟ್ರೇಲಿಯಾ ಅಂತ ಬಲಿಷ್ಠ ತಂಡಕ್ಕೆ. ಬರೀ ಏಳು ಸಲ ಅಲ್ಲ, ಈ ಸಲ ಏಳು ಸಲ ವರ್ಲ್ಡ್ ಕಪ್ ಹೊಡೆದಿರ ಅಂತ ಕೇಳ್ಪಟ್ಟಿದ್ದೀನಿ. ಅದರಲ್ಲಿ ಚೇಸಿಂಗ್ ಮಾಡೋದಿದೆಯಲ್ಲ, ಮುನ್ನೂರ ಮೂವತ್ತೊಂಬತ್ತು ರನ್ ಚೇಸಿಂಗ್ ಮಾಡೋದು ಅಷ್ಟು ಸುಲಭ ಅಲ್ಲ. ಇಡೀ ಭಾರತದ ಕಣ್ಮಣಿ ಆಕೆ ಜೆಮಿಮಾ. ಸ್ವಲ್ಪ ಜನ ಸೇರ್ಲಿಲ್ವಾ?
ನೋಡಿದ್ರೆ ತುಂಬಾ ಜನ ನೋಡಿರ್ತೀರ. ಕೇವಲ ಒಂದು ವರ್ಷದ ಹಿಂದೆ ಒಂದು ವರ್ಷದ ಹಿಂದೆ ಆಕೆ ಬಹಳ ದೊಡ್ಡ ದೇಶದ್ರೋಹಿ, ಅವ್ರ ತಂದೆ ದೇಶದ್ರೋಹಿ. ಇವತ್ತು ಅದು ತುಂಬಾ ಜನ ತಡ್ಕೊಳಕ್ ಆಗ್ತಾ ಇಲ್ಲ. ಏನಪ್ಪಾ ಅಂದ್ರೆ ಯಾವುದೇ ಹೋಮ ಹವನದ ಬೆಂಬಲ ಇಲ್ದಲೆ ಇಂಥ ಸಾಧನೆ ಮಾಡ್ಬಿಟ್ರಲ್ಲ ಈಕೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರುತ್ತೆ, ಪ್ರತಿ ಸಲ ವರ್ಲ್ಡ್ ಕಪ್ ಶುರುವಾದಾಗಲೂ ಸಹ ಕ್ರಿಕೆಟ್ ಪ್ಲೇಯರ್ಗಳ ಫೋಟೋಗಳನ್ನ ಒಂದಷ್ಟು ದೇವಸ್ಥಾನಗಳಲ್ಲಿ ಇಟ್ಕೋತಾರೆ, ಪೂಜೆ ಮಾಡಿಸ್ತಾರೆ, ಅರ್ಚನೆ ಮಾಡಿಸ್ತಾರೆ, ಹೋಮಗಳು ಮಾಡಿಸ್ತಾರೆ. ನೋಡಿದ್ರ ನೀವು? ಅವಾಗೆಲ್ಲ ಹೋಮ ಮಾಡಿಸಿ ಹೋಮ ಕೊಂಡದ ಹತ್ರ ಇವ್ರ ಫೋಟೋಗಳಿಟ್ಟು ಅಂದ್ರೆ ನಮ್ಮ ಹೋಮದಿಂದನೇ ಗೆದ್ಬಿಡ್ತು ಅನ್ನೋ ಥರ ಬಿಂಬಿಸಕ್ ಹೋಗ್ತಾ ಇರ್ತಾರೆ. ಆದ್ರೆ ಜೆಮಿಮಾ ಆಡಿದ ಆಟ, ಭಾರತ ಇಡೀ ಭಾರತ ಗೆದ್ದಿದ್ ರೀತಿ ನೋಡಿದ್ರೆ ಇವರು ಸ ಇವರು ಕೈ ಸಿಕ್ಕೋತೆ ಇಸ್ಕೋತಾ ಇರ್ತಾರೆ. ಏನಪ್ಪ ಇದ್ ಕತೆ, ನಾವು ಹೋಮ ಮಾಡ್ಲಿಲ್ಲ ಏನಿಲ್ಲ ಆದ್ರೂ ಗೆದ್ಬಿಟ್ರಲ್ಲ. ಮತ್ತೊಂದೇನಪ್ಪ ಅಂದ್ರೆ ಕೆಲವ್ರಿಗೆ ಗೆದ್ರ ಅಂತ ಹೆಸರು ಹೇಳಿದ್ಲಂತೆ, ಹೇಳಿದ್ಲೋ ಬಿಟ್ಲೋ ನಮಗೆ ಗೊತ್ತಿಲ್ಲ, ಯೇಸು ಕ್ರಿಸ್ತನ ಹೆಸರು ಹೇಳ್ಬಿಟ್ಲಂತೆ, ಯೇಸು ಕ್ರಿಸ್ತನ ದಯೆಯಿಂದ ಗೆದ್ದೆ ಅಂತ ಹೇಳ್ಬಿಟ್ಟು. ಏನ್ ತಪ್ಪು? ಅದನ್ನ ಕೊಂಕ್ ಮಾತಾಡ್ತಾ ಇರೋದು. ಇಡೀ ಜಗತ್ತು ಹುಗಿತಾ ಇದ್ದಾರೆ ಕೊಂಕ್ ಮಾಡ್ತಾ ಮಾತಾಡೋರ್ಗೆ. ತಪ್ಪೇನು? ನೀವ್ ಹೇಳೋದು ಎಷ್ಟೋ ಜನ ದೇವ್ರ ಆಶೀರ್ವಾದದಿಂದ ಗೆದ್ದೆ ಅಂತ, ಗೆದ್ದ ತಕ್ಷಣ ಆಕಾಶ ನೋಡಲ್ವಾ? ತಪ್ಪೇನು? ಒಂದೇನಪ್ಪ ಅಂದ್ರೆ, ಇವತ್ತು ಈ ನಿಮ್ಮ ಆರ್ ಎಸ್ ಎಸ್ ನೂರು ವರ್ಷ ಆಯ್ತು ಅಂತ ಹೇಳ್ಬಿಟ್ಟು, ನೂರು ವರ್ಷ ಆಯ್ತು ಅಂತ ಹೇಳ್ಬಿಟ್ಟು ಇಡೀ ದೇಶವನ್ನ ಛಿದ್ರಗೊಳಿಸ್ಲಿಕ್ಕೆ ಹೋಗ್ತಾ ಇದ್ರಲ್ಲ. ನಾನು ಇವತ್ತು ಸಂಜೆ ತನ ಒಂದ್ ಕಡೆ ನೋಡ್ಕೊ ಬಂದೆ, ಚಿಕ್ಕ ಚಿಕ್ಕ ಮಕ್ಕಳನ್ನ, ಐದು ವರ್ಷ, ಆರು ವರ್ಷ, ಏಳು ವರ್ಷ ಇಂಥ ಮಕ್ಕಳನ್ನೆಲ್ಲ ಎಲ್ಲ ಆಟ ಆಡಿಸ್ತಾ ಇದ್ದಾರೆ. ಕತ್ ಇಷ್ಟೊತ್ತು ನಾವು ತುಂಬಾ ಕತ್ಲೆ ಆದ್ರೂ ಸಹ ಆಟ ಆಡಿಸ್ತಾ ಇದ್ದಾರೆ. ಒಬ್ಬ ಮಾತ್ರ ಒಬ್ಬ ಮಾತ್ರ ಬ್ರಾಹ್ಮಣ ಹುಡುಗ, ಯಾಕಂದ್ರೆ ನಾನು ಜುಟ್ಟೆಲ್ಲ ಬಿಟ್ಕೊಂಡಿದ್ದಾನೆ, ನಾನು ಬೇಕಾದ್ರೆ ವಿಡಿಯೋ ಮಾಡ್ಕೊಂಡು ತೋರಿಸ್ಬೋದಿತ್ತು, ಇರ್ಲಿ ಬೇಡ ಅಂದ್ಕೊಂಡು ಸುಮ್ಮನಾದೆ. ಬೇರೆ ಮಕ್ಕಳೆಲ್ಲ ಎಲ್ಲ ಹೆಚ್ಚು ನಿಮಿಷ ಬಡವರ ಆಟ ಓಡಿಸೋರ, ಈ ಒಬ್ಬ ಬಡಬಗ್ರ ಮಕ್ಕಳವರು, ಯಾರೂ ಸಹ ಅಲ್ಲಿ ಬೇರೆ ತುಂಬಾ ಮೇಲ್ಜಾತಿಯವರ ಅಥವಾ ಶ್ರೀಮಂತರ, ಮೇಲ್ಜಾತಿ ಅಂತ ಬೇರೆ ಎಲ್ಲ ಶ್ರೀಮಂತರ ಯಾರ ಮಕ್ಕಳು ಕಾಣ್ತಾ ಇರ್ಲಿಲ್ಲ. ಆಟ ಆಡ್ಸ್ಕೊಂಡು ಟೈಮ್ ಪಾಸ್ ಮಾಡೋಕೆ ಕೂತಿದ್ದಾರೆ. ಅವ್ರ ಮಕ್ಳು ಯಾವಾಗ ಓದ್ತಾರೋ ಗೊತ್ತಿಲ್ಲ, ಓದೋದು ಯಾವಾಗ್ಲೋ. ಈ ತರ ಇಂಥ ಸ್ಪರ್ಧೆಗಳೆಲ್ಲ ಭಾಗವಹಿಸಿ ಅವ್ರಿಗೆ ಒಳ್ಳೆ ಕೋಚ್ ಸಿಕ್ಕಿ, ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಬೇರೆ ಬೇರೆ ಆಟಗಳಲ್ಲಿ ಅವ್ರುಗಳಿಗೆ ಅದೆಲ್ಲ ಅವಕಾಶ ಇರಲ್ಲ, ಅವಕಾಶ ಇರಲ್ಲ. ಒಂದು ಕಾಲದಲ್ಲಿ ನಾವೆಲ್ಲ ಕ್ರಿಕೆಟ್ ನೋಡೋಕೆ ಶುರು ಮಾಡಿದ್ದು ಆ, ತುಂಬಾ ಲೇಟಾಗಿ, ಅಂದ್ರೆ ತೊಂಬತ್ತಾರರಿಂದ. ಅಲ್ಲಿಗಂಟ ನಂಗೆ ಕ್ರಿಕೆಟ್ ಗೊತ್ತಿರಲಿಲ್ಲ, ನಾನು ಕಪಿಲ್ ದೇವ್ ಆಟನ ನೋಡಿಲ್ಲ. ನಾನು ಕ್ರಿಕೆಟ್ ನೋಡುವಾಗ ಮೊಹಮ್ಮದ್ ಅಜರುದ್ದೀನ್ ಕ್ಯಾಪ್ಟನ್ ಆಗಿದ್ರು, ನಮ್ಮ ಕರ್ನಾಟಕದಲ್ಲಿ ತುಂಬಾ ಜನ ಇದ್ರು.
ಇವತ್ತು ಅಜರುದ್ದೀನ್ ಬಹಳ ದೀರ್ಘವಾಗಿ ಈ ದೇಶದ ಒಬ್ಬ ನಾಯಕ ಆಗಿದ್ದ ಕ್ರಿಕೆಟ್ ತಂಡಕ್ಕೆ. ಇನ್ನೇನ ಇವತ್ತೋ ನೆನ್ನೆನೋ ಅಥವಾ ಮಿನಿಸ್ಟರ್ ಆದ್ರಂತೆ ಅವರು ತೆಲಂಗಾಣದಲ್ಲಿ. ಇವತ್ತು ಒಬ್ಬ ಮುಸಲ್ಮಾನನ್ನ ಅಥವಾ ಕ್ರಿಶ್ಚಿಯನನ್ನ ಭಾರತೀಯ ತಂಡದಲ್ಲಿ ಕ್ಯಾಪ್ಟನ್ ಇರಲಿ, ನೀವು ಕೊನೆ ಪಕ್ಷ ಕೊನೆ ಪಕ್ಷ ಒಬ್ಬ ಪ್ಲೇಯರ್ ಆಗಿ ನೋಡಕ್ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಬಂದು ಹೋಗಿದೆ ಇವತ್ತು. ತಾಜಾ ಉದಾಹರಣೆ ಅಂದ್ರೆ ಸರ್ಫರಾಜ್ ಖಾನ್ ಮತ್ತೆ ಮೊಹಮ್ಮದ್ ಶಮಿ. ಮೊಹಮ್ಮದ್ ಶಮಿಯನ್ನ ವರ್ಲ್ಡ್ ಕಪ್ ಅಲ್ಲಿ ಸುನಾಮಿ ಏಳಿಸ್ಬಿಟ್ಟ, ಗೊತ್ತಲ್ವಾ? ಸ್ಟಾರ್ಟಿಂಗ್ ಪಂದ್ಯಕ್ಕೆ ಹಾಕೊಂಡಿರ್ಲಿಲ್ಲ ಅವನ್ನ. ಆಮೇಲೆ ಫೈನಲ್ವರೆಗೂ ಒಂದು ಮ್ಯಾಚ್ ಸೋಲ್ದಂಗೆ ಅವನ ಕೊಡುಗೆ ಬಹಳ ದೊಡ್ಡ ಕೊಡುಗೆ ಇತ್ತು. ಇವತ್ತೆಲ್ಲಿ ಮೊಹಮ್ಮದ್ ಶಮಿ ಅವನು? ಎಲ್ಲೋಗಿದ್ದಾನೆ ಮೊಹಮ್ಮದ್ ಶಮಿ ಇವತ್ತು? ಏನನ್ನ ಕುಂಟನೆಪ ಹೇಳ್ತೀರಾ, ಇನ್ನೇನೋ ಕಾರಣ ಕೊಡ್ತೀರಾ? ಸರ್ಫರಾಜ್ ಖಾನ್ಗೇನಾಯ್ತು, ಯಾಕೆ ಕೊಡ್ಲಿಲ್ಲ ಇವತ್ತು? ಅದಕ್ಕೆ ಹೇಳಿದ್ದು, ಒಂದು ಕಾಲದಲ್ಲಿ ಮೊಹಮ್ಮದ್ ಅಜರುದ್ದೀನ್ ಕ್ಯಾಪ್ಟನ್ ಆಗಿದ್ದ, ಇವತ್ತು ಕ್ಯಾಪ್ಟನ್ ಇರಲಿ, ಇವತ್ತು ಒಬ್ಬ ತಂಡದಲ್ಲಿ ಇದಾನ ಅಂತನೂ ಅವಕಾಶ ಸಿಕ್ಕದೆ ಕಷ್ಟ ಆಗೋಗಿದೆ. ಇಂಥ ಸಂದರ್ಭದಲ್ಲಿ ಒಬ್ಬ ಜಮೀಮಾ ಇವತ್ತು ಇಂಥ ಸಾಧನೆ ಮಾಡಿರೋದಿದೆಯಲ್ಲ, ತುಂಬಾ ಜನ ಹೊಟ್ಟೆ ಕಿಚ್ಚು ಪಟ್ಕೋತಾ ಇದ್ದಾರೆ. ಅದಕ್ಕೆ ಹೇಳಿದ್ದು, ಆಕೆ ಬೇರೆ ಏನೋ ಶರ್ಮಾ ವರ್ಮಾ ಮತ್ತೊಂದು ಹೆಸರಿದ್ರೆ ಆ ಬೇರೆನೇ ಕಥೆನೇ ಬೇರೆ ಅಲ್ವಲ್ಲ. ಕೇವಲ ಒಂದು ವರ್ಷದಿಂದ ಕ್ಲಬ್ಬಲ್ಲಿ ಕ್ಯಾನ್ಸಲ್ ಮಾಡಿದ್ರು. ಆಕೆಯ ತಂದೆ ಏನೋ ಮತಾಂತರ ಮಾಡಕ್ ಹೊರಟಿದ್ದ ಅಂತೇಳಿ ಗುಲ್ಲು ಎಳಿಸ್ಬಿಟ್ಟು ಗುಲ್ಲು ಎಳಿಸ್ಬಿಟ್ಟು ಆಕೆಯ ಕ್ರಿಕೆಟ್ ಕೆರಿಯರ್ನೇ ಹಾಳು ಮಾಡಕ್ ಹೋಗಿದ್ರು. ಇವತ್ತು ಭಾರತ ಹೆಣ್ಮಕ್ಳು ಒಂದು ತಂಡ, ಕ್ರಿಕೆಟ್ ತಂಡ ಫೈನಲ್ ಹೋಗ್ಲಿಕ್ಕೆ ಅದು ಸಣ್ಣ, ಅದು ಎಂಥ ಮ್ಯಾಚ್ ನೋಡಿದ್ರೆ ಮೈ ರೋಮಾಂಚನಗೊಳಿಸುವ, ಮೈ ನಮಿರೇಳಿಸುವ ಮ್ಯಾಚ್ ಆಗಿತ್ತು ಅದು. ಆಸ್ಟ್ರೇಲಿಯಾ ಅಂತ ಆಸ್ಟ್ರೇಲಿಯಾ ಬಲಿಷ್ಠ ತಂಡವನ್ನ ಚೇಸ್ ಮಾಡೋದಿದೆಯಲ್ಲ, ಮುನ್ನೂರ ಮೂವತ್ತೆಂಟು ರನ್ನನ್ನ ಚೇಸ್ ಮಾಡೋದಿದೆಯಲ್ಲ, ಅಷ್ಟು ಸುಲಭ ಇಲ್ಲ. ಆಕೆ ಕೊನೆಯವರೆಗೂ ನಿಂತಾಡಿದ್ಲು, ಛಲಗಾತಿಯಾಗಿ ಕೊನೆಯವರೆಗೂ ಸಹ ದಡ ಮುಟ್ಟಿಸಿದ್ಲು, ಮ್ಯಾಚ್ ಗೆಲ್ಲಿಸಿದ್ಲು. ಇವತ್ತು ಅದಕ್ಕೆ ಹೇಳಿದ್ದು, ಆಕೇನೋ ಕ್ರಿಸ್ತನ ನೆನೆಸ್ಕೊಂಡ್ಲು ಅಂತ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ ಬಹಳ ಕೆಟ್ಟ ಮಟ್ಟದಲ್ಲಿ ಆಕೆನ ಟೀಕೆ ಮಾಡೋದು, ಮತ್ತೇನೋ ಮಾಡೋದು ಶುರು ಮಾಡಿದ್ದಾರೆ. ಅಷ್ಟೇ ಜನ ಉಗಿತಾ ಬಿಡಿ ಅಂತ ಬೇರೆ ಪ್ರಶ್ನೆ. ಒಂದು ಅರ್ಥ ನನಗೆ ಅನ್ಸೋದೇನಪ್ಪ ಅಂದ್ರೆ, ನೀವು ಎಷ್ಟೇ ಈ ದೇಶದ ಜನವನ್ನ ಎಷ್ಟೇ ಕಿತಾಪತಿ ಮಾಡಿ ಎಷ್ಟು ಒಡೆದು ಹಾಳಕ್ ಹೋದ್ರು ಸಹ, ಅವ್ರನ್ನೆಲ್ಲ ಒಡೆದು ಹಾಳಕ್ ಹೋದ್ರು ಸಹ ಪ್ರಕೃತಿ ನೀವು ಸಪೋರ್ಟ್ ಮಾಡಲ್ಲ. ಒಂದಲ್ಲ ಈ ತರ ಒಂದು ಘಟನೆಗಳು ನಡೀತಾ ಇರ್ತವೆ, ಹುಡ್ಕೋತಾ ಇರ್ತಾರೆ. ಮೊನ್ನೆ ನಾನು ಕಾರ್ಟೂನ್ ನೋಡಿದೆ, ಆಸ್ಟ್ರೇಲಿಯಾದಲ್ಲಿ ಅನ್ಕೋತೀನಿ, ನಮ್ಮ ಕರ್ನಾಟಕದ ಪ್ರಸಿದ್ಧಿ ಕೃಷ್ಣ ಮತ್ತೆ ಇನ್ನೊಬ್ಬ ಮುಸ್ಲಿಂ ಬೌಲರ್ ಇದ್ದಾನಲ್ಲ, ನನ್ನ ಹೆಸರನ್ನ ಅರ್ಜೆಂಟ್ ನೆನಪಾಗ್ತಿಲ್ಲ, ಆ ಮೊಹಮ್ಮದ್ ಅವನ ಹೆಸರೇನಪ್ಪ ಗೊತ್ತ ನೆನಪಾಗ್ತಾರೆ ಸದ್ಯಕ್ಕೆ ನನಗೆ. ಇವರಿಬ್ರು ಗೆಲ್ಲಿಸ್ತಾರೆ. ಅದಕ್ಕೆ ತುಂಬಾ ಚೆನ್ನಾಗಿ ಕಾರ್ಟೂನ್ ಬರೆದ್ರು. ಮಹಮ್ಮದ್ ಮತ್ತು ಕೃಷ್ಣ ಒಂದಾದ್ರೆ ಈ ದೇಶಕ್ಕೆ ಭವಿಷ್ಯ ಇದೆ ಅಥವಾ ಎಲ್ಲರೂ ಜಯಿಸ್ಬೋದು ಅನ್ನೋ ಅರ್ಥದಲ್ಲಿ ಒಂದು ಕಾರ್ಟೂನ್ ಬರೆದ್ರು, ತುಂಬಾ ಚೆನ್ನಾಗಿತ್ತು. ಆದರೆ ಇವತ್ತು ಕ್ರಿಕೆಟ್ ಅನ್ನೋ ವಲಯ ಗೊತ್ತಿದೆಯಲ್ಲ ನಿಮಗೆ, ಯಾರು ಕಬ್ಜಾ ಮಾಡಿದ್ದಾರೆ, ಯಾರಿದಾರಲ್ಲಿ? ಬರೀ ಶರ್ಮಾಗಳು, ವರ್ಮಾಗಳು, ಅಯ್ಯರ್ಗಳು ಇವರೇ ಕಾಣಿಸ್ಕೊತಾ ಇದ್ದಾರೆ. ಅಷ್ಟೇ ಅಲ್ಲ, ಒಂದು ಕಾಲದಲ್ಲಿ ಅಷ್ಟು ದುಡ್ಡಿರಲಿಲ್ಲ ಕಪಿಲ್ ದೇವ್ ಅವರ ಆಡೋ ಕಾಲದಲ್ಲಿ. ಇವತ್ತು ತುಂಬಾ ದುಡ್ಡಿನ ಹೊಳೆನೇ ಹರಿತಾ ಇದೆ. ಅದರಲ್ಲಿ ದುಡ್ಡಿನ ಹೊಳೆ ಹರಿತಾ ಎಲ್ಲರಿಗೂ ಗೊತ್ತು. ಲೋಕಲ್ ಚಾನಲ್ಗಳಲ್ಲಿ ಸಹ, ಇಂಟರ್ನ್ಯಾಷನಲ್ ಚಾನಲ್ ಬಿಡಿ, ಲೋಕಲ್ ಚಾನಲ್ಗಳು ಸಹ ಕಾಮೆಂಟ್ರಿ ರೂಪದಲ್ಲಿ ಯಾರು ಬಂದು ಕುಂತಿದ್ದಾರೆ? ಎಲ್ಲಿ ಒಬ್ಬ ದೊಡ್ಡ ಗಣೇಶ್ ಇಲ್ರಿ, ಒಬ್ಬ ಡೇವಿಡ್ ಜಾನ್ಸನ್ ಇಲ್ರಿ, ಯಾರು ಕಾಣ್ತಾ ಇಲ್ಲ ನಿಮ್ಗೆ. ಯಾರು ಬಂದು ಕುಂತಿದ್ದಾರೆ ಇವತ್ತು? ಗೊತ್ತು ಅವ್ರಿಗೆ ದುಡ್ಡು ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳಿದ್ದು, ಜೆಮಿಮಾ ಇವತ್ತು ನಿಜವಾದ ಒಂದು ರೀತಿ ಕುವೆಂಪು ಹೇಳಿದ್ವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತಾರಲ್ಲ, ಆ ಒಂದು ಪ್ರತಿನಿಧಿಯಾಗಿ ಕಾಣ್ತಾ ಇದ್ದಾಳೆ. ಎಷ್ಟು ಅದ್ಭುತವಾಗಿ ಆಡಿಲ್ ನೋಡಿದ್ರೆ ನೀವೆಲ್ಲ. ಒಂದು ವರ್ಷದಿಂದ ವಿಲನ್ ತರ ನೋಡಿ ಏನೋ ದೇಶದ್ರೋಹಿ, ಮತಾಂತರ ಮಾಡ್ತಾವನಿರಪ್ಪ, ಮತಾಂತರ ಮಾಡ್ತಾವನನ್ನೋ ಅರ್ಥದಲ್ಲಿ ಆಕೆ ಕ್ರಿಕೆಟ್ ಕೆರಿಯರ್ನೇ ಹಾಳು ಮಾಡಕ್ ಹೊಂಟಿದ್ರು. ಆದರೆ ಇವತ್ತು ಭಾರತದ ಪತಾಕೆಯನ್ನ ಜಗತ್ತಿನಾದ್ಯಂತ ಆಕೆ ಹರಡಿಸಿದಾಳೆ. ಜಗತ್ತಿನ ಎಲ್ಲ ಕ್ರೀಡಾಪಟುಗಳಿಗೆ ಒಂದು ರೀತಿ ಸ್ಫೂರ್ತಿಯ ಕಿಡಿಯಾಗಿದ್ದಾಳೆ. ಇನ್ನೂ ಚೆನ್ನಾಗಿ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಆದರೆ ನಾನು ನಿನ್ನೆ ಒಂದ್ ಕಡೆ ನೋಡಿದೆ, ಎಲ್ಲ ಒಂದು ಇಪ್ಪತ್ತೈದು ಮೂವತ್ತು ಜನ ಚಿಕ್ಕ ಚಿಕ್ಕ ಹುಡುಗರು ಇಟ್ಕೊಂಡು, ಐದು ಆರು ವರ್ಷ ಐದು ವರ್ಷ ಹುಡುಗರುಗಳು ಎಲ್ಲರೂ ನಿಲ್ಸ್ಕೊಂಡು ಒಂದಷ್ಟು ಈ ಆರ್ ಎಸ್ ಎಸ್ ಅವರು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಆಟ ಆಡ್ಸ್ಕೊಂಡು ಕೂತಿದ್ದಾರೆ. ಅವ್ರು ಯಾರು ಸಹ ಸಂಜೆ ಹೊತ್ತು ಅವ್ರ ಸ್ಕೂಲ್ಗೋ ಏನು ಟ್ಯೂಷನ್ಗೋ ಅಥವಾ ಮನೆಯಲ್ಲ ಓದ್ಕೊಳೋದು ಅವೆಲ್ಲ ಇಲ್ಲ, ಇಲ್ಲಿ ಕರ್ಕೊಬಂದು ಕೂರ್ಸ್ಕೊಂಡು ಆಟ ಆಡ್ಸ್ಕೊಂಡು ಕೂತಿದ್ದಾರೆ. ಅವ್ರಿಗೆ ಯಾವ ಭವಿಷ್ಯ ಇದೆ ಮುಂದೆ? ಯಾಕೆ ಈ ಹುಡುಗರೆಲ್ಲ, ನಿಮ್ಗೆ ಗೊತ್ತಿದೆ ನಮ್ದು ಎಷ್ಟು ಇಷ್ಟೊಂದೆಲ್ಲ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೀವಿ, ಒಂದು ಬಲಿಷ್ಠವಾದ ತಂಡ ಕಟ್ಟಕ್ಕಾಗ್ತಾ ಇಲ್ವಾ? ತುಂಬಾ ಜನ ಪ್ರತಿಭೆಗಳಿದ್ದಾರೆ, ಆ ಪ್ರತಿಭೆಗಳಿಗೆ ಅವಕಾಶ ಸಿಗ್ಬೇಕಲ್ವಾ? ಈ ತರ ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಬೇರೆ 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 ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಗಳಲ್ಲಿ ಇವರಿಗೆ ಭಾಗವಹಿಸಕ್ಕಾಗಲ್ಲ. ಕಾರಣ ಏನಪ್ಪಾ ಅಂದ್ರೆ ಆರ್ಥಿಕ ಸಂಕಷ್ಟ, ಮತ್ತು ಅವ್ರಿಗೆ ಯಾರು ಕೋಚ್ ಎಲ್ಲಿ ಸೇರ್ಕೋಬೇಕು, ದುಡ್ಡೆಲ್ಲಿ, ಯಾರು ಅವ್ರ ಅಪ್ಪ ಅಮ್ಮ ಹುಡುಕ್ಬಿಟ್ಟು ಸೇರಿಸ್ತಾರೆ ಈ ತರ.
ಯಾರು ಕೊಡ್ತಾರೆ ಅವಕಾಶಗಳು? ಬರೀ ನೀವು ಆರ್ ಎಸ್ ಎಸ್ ಚಡ್ಡಿ ಹಾಕೊಂಡು ಹುಡುಗರೆಲ್ಲ ಆಟಾಡ್ಸ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಇವ್ರಿಗೆ ಅವಕಾಶ ಸಿಗುತ್ತಾ? ಅವ್ರಿಗೆ ಭವಿಷ್ಯ ಇದೆಯೇನಾದ್ರು? ಭವಿಷ್ಯ ಇದೆಯೇನ್ರಿ? ನಿಮ್ಮ ಮಕ್ಳು ಮತ್ತೆ ಒಳ್ಳೊಳ್ಳೆ ಅಕಾಡೆಮಿಗಳು ಹೋಗ್ತಾರೆ, ದುಡ್ಡಿದೆ, ನಿಮ್ಮ ಮತ್ತೆ ನಡೆಸೋರು ಅಂತವ್ರು ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಇಂಡಿಯಾ ಕ್ರಿಕೆಟ್ ಟೀಮಲ್ಲಿ ನೋಡಿ ವಿರಾಟ್ ಕೊಹ್ಲಿ ಅಂತ ವಿರಾಟ್ ಕೊಹ್ಲಿನ ಪಾಪ ಇವತ್ತು ಮುಗಿಸ್ತಾ ಇದ್ರ. ಯಾಕೆಂದ್ರೆ ಅವನು ಎಂಥ ಫಾರ್ಮ್ ಇದೆ ಗೊತ್ತು. ಟೆಸ್ಟಲ್ಲಿ ನೀವು ಆತನ ರಿಸೈನ್ ಮಾಡಂಗೆ ಮಾಡಿದ್ರಿ, ಒತ್ತಡ ಹಾಕಿದ್ರಿ. ಇವತ್ತಿಗೂ ಅಷ್ಟು ಚೆನ್ನಾಗಿ ಫಾರ್ಮ್ ಇರೋನು, ಇದು ಇನ್ನೇನು ಒನ್ ಡೇ ಅಷ್ಟೇ, ಸ್ವಲ್ಪ ದಿವಸ ಅಷ್ಟೇ ಮನೆಗೆ ಹೋಗ್ಬೇಕು ಅವನು. ಈ ಸಲ ಒಂದು ದಿನದ ವಿಶ್ವಕಪ್ನ ಆಡ್ಸಕ್ ಬಿಡಲ್ಲ ವಿರಾಟ್ ಕೊಹ್ಲಿನ. ಯಾಕೆಂದ್ರೆ ಇವ್ರ ಭಯ, ಯಾರೋ ಕ್ರಿಕೆಟ್ ದೇವ್ರ ರೆಕಾರ್ಡ್ ಮುರಿದ್ಬಿಡ್ತಾನೆ ಅಂತ, ಕ್ರಿಕೆಟ್ ದೇವ್ರನ್ನ ರೆಕಾರ್ಡ್ ಮುರಿದ್ಬಿಡ್ತಾನೆ ಅಂತೇಳಿ ಇವ್ರಿಗೆ ಒಂದ್ ರೀತಿ ಹೊಟ್ಟೆ ಕಿಚ್ಚು ಅಲ್ವಾ? ವಿರಾಟ್ ಕೊಹ್ಲಿ ಅಂತ ವಿರಾಟ್ ಕೊಹ್ಲಿನ ಆ ನಾನು ಅವಾಗಲೇ ಮೊಹಮ್ಮದ್ ಸಿರಾಜ್, ಕರೆಕ್ಟ್, ಮಹಮ್ಮದ್ ಸಿರಾಜ್ ಮತ್ತು ಪ್ರಸಿದ್ಧಿ ಕೃಷ್ಣ ಇಬ್ರದ್ದು ಎರಡು ಫೋಟೋ ಹಾಕ್ಬಿಟ್ಟು ಒಬ್ರು ಕಾರ್ಟೂನ್ ಬರೆದಿದ್ದು ತುಂಬಾ ಚೆನ್ನಾಗಿತ್ತು. ಮಹಮ್ಮದ್ ಮತ್ತು ಆ ಕೃಷ್ಣ ಇವರಿಬ್ಬರು ಸೇರಿದ್ರೆ ಈ ದೇಶಕ್ಕೆ ಇವತ್ತು ಎಲ್ಲರನ್ನು ಗೆದ್ಕೊ ಬರ್ಬೋದು ಅನ್ನೋ ಅರ್ಥದಲ್ಲಿ ಮಾಡ ಸಿರಾಜ್ ಕರೆಕ್ಟ್, ಮೊಹಮ್ಮದ್ ಸಿರಾಜ್. ಆತನಿಗೆ ಬೆಂಬಲ ನಿಂತಿದ್ದನು ವಿರಾಟ್ ಕೊಹ್ಲಿ. ಇವತ್ತು ವಿರಾಟ್ ಕೊಹ್ಲಿ ಸ್ಥಾನನೇ ಅಳ್ಳಾಡ್ತಾ ಇದೆ. ಆತನೇ ಇವತ್ತು ಎಷ್ಟು ಹೇಳಿದ ಸದ್ಯದಲ್ಲಿ ಇರಲ್ಲ ಅವನು, ಬೇಗ ಮುಗಿಸ್ಬಿಡ್ತಾರೆ. ಟ್ವೆಂಟಿ ಟ್ವೆಂಟಿ ಬಿಟ್ಟ ಆಯ್ತು, ಯುವಕರಿಗೆ ಅವಕಾಶ ಕೊಡಬೇಕು. ಟೆಸ್ಟರ್ ಅಷ್ಟು ಚೆನ್ನಾಗಿ ಆಡ್ತಿದ್ದನ್ನ ರಿಸೈನ್ ಮಾಡಿಸಿದ್ರಿ. ಇವತ್ತು ಒನ್ ಡೇನೂ ಅಷ್ಟೇ, ಸ್ವಲ್ಪ ದಿವಸ ಅಷ್ಟೇ ಅವ್ನು ಇರಲ್ಲ. ಯಾಕೆ ಅಂದ್ರೆ ಅಷ್ಟು ವೇಗವಾಗಿ ಅಷ್ಟು ರನ್ ಹೊಡೆದವನು, ಸೆಂಚುರಿಗಳು ಹೊಡೆದವನು ವಿರಾಟ್ ಕೊಹ್ಲಿ. ಕ್ರಿಕೆಟ್ ದೇವ್ರು ಸಚಿನ್ ತೆಂಡೂಲ್ಕರ್ ರೆಕಾರ್ಡ್ನ ವಿರಾಟ್ ಕೊಹ್ಲಿ ಮುರಿತಾನೆ, ನಿಮ್ಗೆ ಅದು ಬೇಕಾಗಿಲ್ಲ ಅಲ್ವಾ? ಅದು ಬೇಕಾಗಿಲ್ಲ. ಆ ಕಾರಣಕ್ಕೆ ಇವತ್ತು ಇಷ್ಟೆಲ್ಲ ರಾಜಕೀಯಗಳು ಮಾಡ್ಕೊಂಡ್ಬರ್ತಾ ಇದ್ರ. ಏನಪ್ಪಾ ಅಂದ್ರೆ ನಿನ್ನೆ ನೋಡಿ, ನಾಳೆ ಮತ್ತೆ ಶುರು ಮಾಡೋದು ಗೊತ್ತಿಲ್ಲ, ಇನ್ನು ಫೈನಲ್ ಹೋಗಿದೆ ಸೌತ್ ಆಫ್ರಿಕಾ ಜೊತೆ ಫೈನಲ್ ಅಂತೀನಿ. ಹೆಣ್ಮಕ್ಳು ಕ್ರಿಕೆಟ್ ಯಾವ ಗಂಡು ಹುಡುಗರು ಕ್ರಿಕೆಟ್ಗೂ ಸಹ ಕಮ್ಮಿ ಇಲ್ದಲೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಇಷ್ಟೊತ್ತಿಗೆ ಅದೇ ಹುಡುಗರದು ವರ್ಲ್ಡ್ ಕಪ್ ಆಗಿದ್ರೆ ಈ ಮಟ್ಟ ಫೈನಲ್ ಬಂದ್ರೆ ಹಬ್ಬ, ಬೀದ್ ಬೀದಿಲಿ ಹಬ್ಬ ಆಗೋಗೋದು. ಇಲ್ಲೇ ನೋಡ್ತೀವಿ ಎಷ್ಟೋ ತಾರತಮ್ಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದು ಮೆಟ್ಟಿ ನಿಂತು ಇವತ್ತು ಹೆಣ್ಮಕ್ಳು ಅವ್ನು ಸಾಧನೆ ಮಾಡಿದರೆ ಅವ್ರಿಗೆಲ್ಲ ಒಂದು ಸೆಲ್ಯೂಟ್ ಹೊಡಿಬೇಕು, ಅವ್ರು ಅಭಿನಂದಿಸ್ಬೇಕು ನಾವು. ಆದರೆ ಆದರೆ ನಮ್ಮ ದರಿದ್ರ ಮನಸ್ಥಿತಿಗಳು ಹೆಂಗಿದಾವೆ ಅಂದ್ರೆ, ಯಾರೋ ಕೆಲವರು ಮಾತ್ರ ಮಾತಾಡ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ತಾ ಇದ್ದಾರೆ, ಇನ್ನು ಶುರು ಮಾಡ್ತಾರೆ ಕೆಲವರು ಹೋಮ ಹೋನ ನಮ್ಮ ಹೋಮದಿಂದನೇ ಗೆದ್ಬಿಟ್ರು ಅನ್ನೋ ತರ ಅರ್ಥದಲ್ಲಿ ಬರಕ್ಕೆ ಶುರು ಮಾಡ್ತಾರೆ. ಈಗೇನಪ್ಪ ಅಂದ್ರೆ ಮೊನ್ನೆ ಆಕೆ ಗೆದ್ದಿದ್ದು ಯಾವ ಹೋಮ ಮಾಡಲಿಲ್ಲ, ಹವನ ಮಾಡಲಿಲ್ಲ, ಗೆದ್ಬಿಟ್ಲಲ್ಲ, ಹೆಂಗ್ ಗೆದ್ಬಿಟ್ರು ನಮ್ ಸಪೋರ್ಟ್ ಇಲ್ಲಲೆ ಅನ್ನೋ ತರ ಇವ್ರಿಗೆ.
ಇನ್ನೊಂದು ಬೇಜಾರೇನಪ್ಪ ಅಂದ್ರೆ ನಮಗೆ ನಮ್ಮ ಟಗರ್ಪಟ್ಟಿ ಕಾಣ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಶ್ರೇಯಾಂಕಾ ಪಾಟೀಲ್ ಟೀಮಲ್ಲಿ ಇಲ್ವಲ್ಲ ಟಗರ್ಪಟ್ಟಿ, ಬರೀ ರೀಲ್ಸ್ ರೀಲ್ಸ್ ಮಾಡೋಕೆ ಕುತ್ಕೊಬಿಟ್ಲ ಅಂತ ಹೇಳ್ಬಿಟ್ಟು ಮೋದಿ ಅವ್ರು ಹೇಳಿದಾರಲ್ಲ ರೀಲ್ಸ್ ಮಾಡಿ ಅಂತ. ನಾನು ಬಂದ್ಮೇಲೆ ಇಂಟರ್ನೆಟ್ ರೇಟ್ ಕಮ್ಮಿ ಆಗ್ಬಿಟ್ಟಿದೆ, ಎಲ್ಲ ರೀಲ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಅಲ್ವಾ. ಬಡವ್ರ ಮಕ್ಳು ಅವ್ರು ರೀಲ್ಸ್ ಮಾಡ್ಕೊಂಡು ಇರಬೇಕು. ಇನ್ಯಾರೋ ಕುತ್ಕೊಂಡು ದೇಶದಲ್ಲಿರ್ತಕ್ಕಂಥ ಜನಸಂಖ್ಯೆ ಅದ್ರ ಯುವಕರು ಜಾಸ್ತಿ ಇದ್ದಾರೆ, ಅವ್ರಿಗೆಲ್ಲ ಹಣಕಾಸಿನ ನೆರವಾದರೆ ದೇಶ ಜಾತಿ ಪೀಡೆಯಿಂದ ಹೊರಗೆ ಬರುತ್ತೋ, ನಮ್ಮ ದೇಶ ಜಾತಿ ಪೀಡೆಯಿಂದ ಹೊರಗೆ ಬರುತ್ತೋ ಆವಾಗಲೇ ನಮ್ಮ ದೇಶ ಉದ್ಧಾರ ಆಗೋದು. ಖಂಡಿತ ಸಾರ್, ಖಂಡಿತ. ಇಲ್ಲಿ ಪ್ರತಿಭಾವಂತರನ್ನ ಹುಡುಕಿ ಆ ಪ್ರತಿಭೆಗೆ ತಕ್ಕಂಥ ಬೆಂಬಲ ಕೊಟ್ಟು, ಆರ್ಥಿಕ ನೆರವು ಕೊಟ್ಟು, ಒಳ್ಳೆ ಕೋಚ್ಗಳಿಟ್ಟು ಆ ಪ್ರತಿಭೆಗಳನ್ನ ಬಳಸ್ಕೊಂಡ್ರೆ ಮಾತ್ರ ನಾವಿವತ್ತು ಎಲ್ಲ ಕ್ರೀಡೆ, ಬರೀ ಕ್ರಿಕೆಟ್ ಅಷ್ಟೇ ಅಲ್ಲ, ಇವತ್ತು ಒಲಿಂಪಿಕ್ಸಲ್ಲಿ ಎಲ್ಲಿದೆ ನಮ್ಮ ದೇಶ, ಎಷ್ಟು ಪದಕ ಹೊಡಿತಾ ಇದೀವಿ, ಜಗತ್ತಿನಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಇವತ್ತು. ಚೈನಾದವ್ರು ಯಾವ ಮಟ್ಟಕ್ಕಿದ್ದಾರೆ, ನಮ್ಮಲ್ಲಿ ಯಾಕಿಲ್ಲ? ಯುವಕರೇ ಜಾಸ್ತಿ ಇದ್ರೆ ತಾನೆ ನಮ್ಮಲ್ಲಿ, ಆದ್ರೂ ಯಾಕಾಗ್ತಾ ಇಲ್ಲ? ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ನಿಮಗೂ ಅಷ್ಟೇ ಸರ್, ನಿಮಗೂ ಸಹ ನಾಳೆ ಕನ್ನಡ ರಾಜ್ಯೋತ್ಸವ, ಎಲ್ಲರಿಗೂ ಸಹ ರಾಜ್ಯೋತ್ಸವದ ಶುಭಾಶಯಗಳು. ಅದಕ್ಕೆ ನಾನು ಹೇಳಿದೆ ಸುಮ್ಮನೆ ನಮ್ಮ ಟಗರು ಪುಟ್ಟಿ ಕಾಣ್ತಾ ಇಲ್ವಲ್ಲಪ್ಪ, ಶ್ರೇಯಾಂಕ ಪಾಟೀಲ್ ಇದ್ರೆ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು. ಆ ಹುಡುಗಿಲ್ಲರ ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಏನೋ ಗೊತ್ತಿಲ್ಲ, ಮೋದಿ ಅವ್ರು ಹೇಳಿದ್ರಲ್ಲ ರೀಲ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಹಂಗೆ ನಮ್ಮ ದೇಶ ಇರ್ತಕ್ಕಂಥ ಯುವಕರನ್ನ ಇವ್ರು ಬಳಸ್ಕೊಂಡಿಲ್ಲ. ಇಲ್ಲ ಅಂದ್ರೆ ನಾವು ಯಾವುದೋ ಒಂದೋ ಎರಡೋ ಚಿನ್ನ ಹೊಡೆದ ತಕ್ಷಣ ಓ ಅಂದ್ಬಿಡ್ತೀವಿ. ಇವತ್ತು ಚೈನಾದವ್ರು ಯಾವ ಮಟ್ಟಕ್ಕಿದ್ದಾರೆ, ಎಲ್ಲ ಒಂದ್ ಕಡೆಯಿಂದ ಗುಡಿಸಿ ಗುಡಾಕ್ತಾ ಇದ್ದಾರೆ. ನಮ್ಗೆ ಯಾಕಾಗಲ್ಲ? ಅತಿ ಹೆಚ್ಚು ಜನಸಂಖ್ಯೆ ಇದೀವಿ, ಮಾನವ ಸಂಪನ್ಮೂಲ ಇದೆ. ಈ ಸಂಪನ್ಮೂಲ ನೀವು ಬಳಸ್ಕೊಳಕ್ಕೆ ಬರ್ತಾ ಇಲ್ಲ. ಎಲ್ಲಾ ಕಡೆ ಭ್ರಷ್ಟಾಚಾರ, ಅಲ್ಲೂ ಭ್ರಷ್ಟಾಚಾರ. ಯಾಕಂದ್ರೆ ತುಂಬಾ ಜನ ಇವತ್ತು ಅವ್ರ ಬದುಕೇ ಕಷ್ಟ ಆಗಿದೆ, ಮಕ್ಕಳು ಓದಿಸೋದೇ ಕಷ್ಟ ಆಗಿದೆ. ಅಂಥದ್ರಲ್ಲಿ ಒಳ್ಳೆ ಅಕಾಡೆಮಿಗಳು ಹುಡುಕಿ ಒಳ್ಳೆ ಕೋಚ್ ಇಟ್ಟು ಅದಕ್ಕೆ ದುಡ್ಡು ಖರ್ಚು ಮಾಡಿ ತಮ್ಮ ಮಕ್ಕಳನ್ನ ಟ್ರೈನಿಂಗ್ ಕಳ್ಸೋದು ಭಾಳ ಕಷ್ಟ ಇದೆ. ಅದನ್ನ ಸರ್ಕಾರ ಮಾಡ್ಬೇಕು, ಅದನ್ನೆಲ್ಲ ಮಾಡಬೇಕು. ಅದು ಕೆಲವೇ ಕೆಲವು ಜನ ಸ್ವತ್ತಾಗಿದೆ. ಆ ಕೆಲವೇ ಕೆಲವು ಜನ ಸ್ವತ್ತಾದಾಗ ಇದರ ಅಲ್ಲೊಂದು ಇಲ್ಲೊಂದು ಬರ್ತೇವೆ ವಿನಃ ಬೇರೆ ಎಲ್ಲ ಥರ ಕ್ರೀಡೆಯಲ್ಲಿ ನಾವು ಒಂದು ದೇಶ ಎಷ್ಟೊಂದು ನೆಮ್ಮದಿಯಾಗಿ ಸಂತೋಷವಾಗಿ ಗೊತ್ತಾಗಬೇಕು ಅಂದ್ರೆ ಅಲ್ಲಿಯ ಕ್ರೀಡೆ, ಸಾಹಿತ್ಯ ಮತ್ತೆ ಕಲೆಗಳು ಇದ್ರಲ್ಲಿ ಎಷ್ಟು ಮುಂದೆ ಅಂತ ನೋಡ್ತಾರೆ. ಅದು ನಮ್ಮಲ್ಲಿ ಇವತ್ತು ಸಂಜೆ ಆದ ತಕ್ಷಣ ಆ ಹುಡುಗರು ಕೂರಿಸ್ಕೊಂಡು ಜೈ ಶ್ರೀರಾಮ್ ಅಂತ ಹೇಳ್ಸ್ಕೊಂಡು ಇನ್ನೊಂದು ಆಟ ಆಡ್ಸ್ಕೊಂಡು ಕೂತಿದ್ರಲ್ಲಿ ಆ ಮಕ್ಳ ಕತೆ ಏನ್ರಿ? ಹ್ಮ್ ಆ ಮಕ್ಳಲ್ಲಿ ಓದ್ಕೋತಾವ ಕೂತ್ಕೊಂಡಲ್ಲಿ ಏನ್ ಕತೆ ಅವ್ರ ಕತೆ ಇದು? ಅದಕ್ಕೆ ಕೇಳಿದ್ ನಾನು, ಆರ್ ಎಸ್ ಎಸ್ ಅವರ ನೂರು ವರ್ಷದಲ್ಲಿ ಎಂತೆಂಥ ಪ್ರತಿಭೆಗಳು ಕೊಟ್ಟಿದ್ದೀರಾ, ಯಾರು ಕೊಟ್ಟಿದ್ದೀರಾ? ಇವತ್ತು ಯಾರೋ ಒಬ್ರು ಬಂದ್ಬಿಟ್ಟು ಈಕೆ ಟೀಮಲ್ಲೇ ಅವಕಾಶ ಇರಲಿಲ್ಲ, ಟೀಮಲ್ಲಿ ಆಡದೆ ಅವಕಾಶ ಇರಲಿಲ್ಲ ಅಂತ ಸಂದರ್ಭದಲ್ಲಿ ಮನೆ ನಾನು ನೋಡ್ಲಿಲ್ಲ, ಇನ್ನೊಬ್ರು ಹೇಳ್ತಾ ಇದ್ರು ಅವಿದ್ಯಾವಂತ ಪ್ರಧಾನಿ ಸ್ಥಾನದಿಂದ ನಿರ್ಗಮಿಸಿದ್ರೆ ದೇಶಕ್ಕೆ ಉತ್ತಮ ಭವಿಷ್ಯವಿದೆ. <laughs> ನೀವ್ ಹೇಳ್ಬೇಕು ಉತ್ತರ ಅದಕ್ಕೆ.
ಟೀಮಲ್ಲಿ ಇರಲಿಲ್ಲ. ಮೊನ್ನೆ ಒಂದು ಮ್ಯಾಚ್ ಮಾಡೋ ಇಲ್ಲ ಮಡಿ ಅನ್ನೋ ಸಂದರ್ಭದಲ್ಲಿ ಈಕೆ ಬಂದು ವಿನ್ ಮಾಡಿಸ್ತಾಳೆ. ಪ್ರಕೃತಿ ನೋಡಿ, ಕೆಲವು ಸಂದರ್ಭಗಳಲ್ಲಿ ಪ್ರಕೃತಿನೂ ಸಹ ಸಪೋರ್ಟ್ ಮಾಡುತ್ತೆ ನನಗೆ. ಈಗ ಎರಡು ಮೂರು ಲೈಫ್ ಸಿಕ್ತು, ಈಸಿ ಕ್ಯಾಚ್ ಕಳ್ಬಿಟ್ರು ಆಸ್ಟ್ರೇಲಿಯಾದವರು. ಅವ್ರು ತುಂಬಾ ಚೆನ್ನಾಗಿ ಫೀಲ್ಡಿಂಗ್ ಮಾಡ್ತಾರೆ, ಫೀಲ್ಡಿಂಗಲ್ಲಿ ತುಂಬಾ ರನ್ಗಳು ತಡೆದ್ರು ಅವರು. ಎಷ್ಟು ಚೆನ್ನಾಗಿ ಅಂದ್ರೆ ಕಮ್ಮಿ ಅಂದ್ರು ನನಗನ್ಸುತ್ತಾರೆ ಒಂದು ಮೂವತ್ತು ರನ್ಗಳು ತಡೆದ್ರು. ಇನ್ನು ಐದು ಓವರ್ ಇದ್ದಂಗೆ ಭಾರತ ವಿನ್ ಆಗ್ಬೇಕಾಯ್ತು. ಅದ್ರ ನಡುವೆ ಸಹ ಅಷ್ಟು ಚೆನ್ನಾಗಿ ಫೀಲ್ಡಿಂಗ್ ಮಾಡಿದ್ರು ಸಹ ಜಮೀಮಾದ ಎರಡು ಮೂರು ಕ್ಯಾಚ್ಗಳು ಬಿಟ್ರು. ಯಾಕೆಂದ್ರೆ ಪ್ರಕೃತಿ ಸಹ ಸಪೋರ್ಟ್ ಮಾಡುತ್ತೆ. ನೀವು ಹೊಡಿತಾ ಹೋಗ್ತೀನಿ ಹೊಡಿತಾ ಹೋಗ್ತೀನಿ ದೇಶನ ಅಂದ್ರೆ ಅದು ಕೂಡಿಸ್ತಾ ಹೋಗುತ್ತೆ. ನೀವು ಜಾತಿ ಧರ್ಮ ಅನ್ಕೊಂಡು ಇನ್ನೇನು ನೆಪ ಮಾಡ್ಕೊಂಡು ಮತಾಂತರ ಮಾಡಿದ್ರು ಅನ್ಕೊಂಡು ಇನ್ನೇನೋ ಮಾಡ್ಕೊಂಡು ಹೊಡಿತಾ ಹೋದ್ರೆ ಪ್ರಕೃತಿ ಕೂಡ್ಸಕ್ ನೋಡುತ್ತೆ. ಇಲ್ಲೊಬ್ಳು ಜಮೀಮ ಉಟ್ಕೋತಾಳೆ ಮತ್ತೇನೋ. ನೋಡಿ, ಇತ್ತೀಚೆಗೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಆ ಬಾನು ಮುಸ್ತಾಕ್ ಅವ್ರಿಗೆ ಆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳು ಬಂದಾಗ ಅದನ್ನ ದೇಶದ ಪ್ರಧಾನಿನೂ ಅಭಿನಂದಿಸ್ತಿಲ್ಲ. ತುಂಬಾ ಜನ ಒಟ್ಟಾಕಿ ಪಡ್ಕೊಂಡ್ರು, ಬಹಳ ಜನ ಅನುವಾದಕ್ಕೆ ಸಿಕ್ಕಿದ್ದು ಈಕೆಗಲ್ಲ ಅಂತ ಕಿತಾಪತಿ ತೆಗೆದ್ರು. ಹೀಗೆ ಒಂದೊಂದು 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 ಘಟಿಸ್ತಾ ಇರ್ತವೆ. ಇವತ್ತು ಜಮೀಮಾ ರಾಡ್ರಿಗಸ್ ಅವ್ರ ತಂದೆ ಬಗ್ಗೆ ತುಂಬಾ ಏನೋ ಮತಾಂತರ ಮಾಡ್ಬಿಡ್ತಾನೆ ಅದು ಇದು ಅಂತೇಳಿ ಈಕೆ ಕ್ರಿಕೆಟ್ ಕೆರಿಯರ್ನೇ ಹಾಳು ಮಾಡಕ್ ಹೊಂಟಿದ್ರು. ಅಂತ ಸಂದರ್ಭದಲ್ಲಿ ಈ ಹೆಣ್ಮಗಳು ಇವತ್ತು ಮಾಡಿದ ಸಾಧನೆ ಬಹಳ ದೊಡ್ಡದು. ನಾನು ಸಹ ನಿಮಗೆ ಫೈನಲ್ ಮ್ಯಾಚ್ ಕಾಯ್ತಾ ಇದ್ದೀನಿ, ನಾವೆಲ್ಲರೂ ನೋಡೋಣ. ಈಗಲಾದ್ರೂ ಸಹ ನೋಡಿ, ಅದಕ್ಕೆ ನಾನು ಹೇಳಿದ್ದು, ಇವತ್ತು ಕ್ರಿಕೆಟಲ್ಲಿ ದುಡ್ಡಿದೆ ಅಂದ ತಕ್ಷಣ ಕಾಮೆಂಟ್ರಿ ಹೇಳೋರಲ್ಲ, ಯಾರು ಬಂದು ಕೂತಿದ್ದಾರೆ? ನಿಮ್ಮ ಹಲವಾರು ವಿಡಿಯೋಗಳು ತುಂಬಾ ಚೆನ್ನಾಗಿ ಮೂಡಿ ಬರ್ತಿದೆ, ಹಲವಾರು ಸಾಮಾಜಿಕ ನೈತಿಕತೆಯ ವಿಚಾರಗಳನ್ನು ಕೈಗೆತ್ತಿಕೊಳ್ತಿದೆ. ಮುಖ್ಯ ಕೆಲಸ ನೀವು ಮಾಡ್ತಾವೆ. ತುಂಬಾ thanks sir, thank you, thank you sir, thank you. ಆದರೆ ಇವತ್ತು ನಮ್ಮ ದೇಶದಲ್ಲಿ ಕ್ರೀಡೆಗೂ ಸಹ ಜಾತಿ ತಂದಿಟ್ಟಿದ್ರ. ಭಾರತದ ಹುಡುಗರ ಟಿ ಶರ್ಟ್ಗೆ ಕೇಸರಿ ಕೇಸರಿ ಬೆಳೆದ್ರಿ ಅಲ್ವಾ? ಮತ್ತೆ ಬೇಕಂತಾನೆ ಪ್ರತಿಭಾವಂತರನ್ನ ಪ್ರತಿಭಾವಂತರನ್ನ ತಡೀತಾ ಇದ್ರ. ವರ್ಲ್ಡ್ ಕಪ್ಪಲ್ಲಿ ಅಷ್ಟೊಂದು ಮಿಂಚಿದಂತ ಮೊಹಮ್ಮದ್ ಶಮಿ ಎಲ್ರಿ ಹೋದ್ರ? ಮೊಹಮ್ಮದ್ ಶಮಿ ಎಲ್ರಿ? ಸರ್ಫರಾಜ್ ಖಾನ್ ಎಲ್ರಿ? ಯಾರಿಗೂ ಕಣ್ಣಿಗೆ ಕಾಣ್ತಾ ಇಲ್ಲ. ಕಾಮೆಂಟ್ರಿ ಹೇಳ ಆ ಯಾರು ಎಷ್ಟು ಮ್ಯಾಚ್ ಆಡಿದ್ರು ಏನ್ ಕತಿ ಒಬ್ರಿಗೆ ಗೊತ್ತಿಲ್ಲಪ್ಪ. ಇವತ್ತೇನೋ ಕಾಮೆಂಟ್ರಿ ಹೇಳೋ ಕೂತ್ಕೊಂಡು ದೊಡ್ಡ ವಿದ್ವಾಂಸ ತರ ಮಾತಾಡ್ತಾ ಇದ್ದಾರೆ. ಇಡೀ ಕರ್ನಾಟಕ ರಣಜನ್ ಆಳದಂಥವ್ರು ಒಬ್ಬ ದೊಡ್ಡ ಗಣೇಶ್ ಕಾಣ್ತಾ ಇಲ್ಲ, ಡೇವಿಡ್ ಜಾನ್ಸನ್ ಕಾಣ್ತಾ ಇಲ್ಲ. ಅವ್ರು ಯಾರು ಎಲ್ಲೋದ್ರು ಒಬ್ರಿಗೆ ಗೊತ್ತಿಲ್ಲ. ಇನ್ಯಾರೋ ಬಂದು ಕುತ್ಕೊಂಡು ಇಲ್ಲಿ ಒಂದು ಕೇಂದ್ರ ಆಯ್ತಲ್ಲ ದುಡ್ಡು ಮಾಡಕ್ಕೆ. ನಮ್ಮ ದೇಶಕ್ಕೆ ಒಳ್ಳೆಯ ಪ್ರಧಾನಿ ಅವಶ್ಯಕತೆ ಇದೆ. ಹೌದು, ಖಂಡಿತ ಸರ್. ಹೇಳ್ತಾರಲ್ಲ ಅವರೇ ರೀಲ್ಸ್ ಮಾಡಿ ಅಂತ, ರೀಲ್ಸ್ ಮಾಡಿ ಅಂತ ಹೇಳ್ತಾವ್ರೆ ಪ್ರಧಾನಮಂತ್ರಿಗಳು ಅಲ್ವಾ?
ಸರಿ, ನನಗೆ ಇದ್ರ ಬಗ್ಗೆ ಮಾತಾಡ್ಬೇಕನ್ನಿಸ್ತು ಕ್ರಿ ಕ್ರಿಕೆಟ್ ಬಗ್ಗೆ. ಮೊದಲು ತುಂಬ ಇಂಟ್ರೆಸ್ಟ್ ಇತ್ತು ನನಗೆ, ಈಗೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ಆದ್ರೆ ನಿನ್ನೆ ಮ್ಯಾಚ್ ತುಂಬ ಖುಷಿಯಾಗಿ ನೋಡೋ ಇಂಟ್ರೆಸ್ಟ್ ಇಂದ ನಾನು ಸಹ ವರ್ಲ್ಡ್ ಕಪ್ ಫೈನಲ್ನ ಕಾಯ್ತಾ ಇದ್ದೀನಿ ನೋಡಬೇಕು ಅಂತ ಹೇಳ್ಬಿಟ್ಟು. ಅಲ್ಲೂ ಸಹ ಚೆನ್ನಾಗಾಡ್ಲಿ, ಭಾರತ ಮೊಟ್ಟ ಮೊದಲ ಮಹಿಳಾ ವಿಶ್ವಕಪ್ ಗೆಲ್ಲಿ, ಅವ್ರಿಗೆ ತೋರಿಸ್ಬೇಕು. ನಮಗೆ ಯಾವ ಹೋಮ ಅವನ ಅವಶ್ಯಕತೆ ಇಲ್ಲ, ಪೂಜೆಗಳು ಬೇಕಾಗಿಲ್ಲ, ಅದೆಲ್ಲ ನಡೆಯಲ್ಲ. ಆಡಿದ್ರೆ ಮಾತ್ರ, ಅವ್ರು ಶ್ರದ್ಧೆಯಿಂದ ಆಡಿದರೆ ಮತ್ತೆ ಅವ್ರು ಮಾಡಿರೋ ಪ್ರಾಕ್ಟೀಸು ಅವತ್ತು ಚೆನ್ನಾಗಿ ಎಷ್ಟು ಚೆನ್ನಾಗಿ ಆಡ್ತಾರೆ ಅದ್ರ ಮೇಲೆ ನಿಂತಿರುತ್ತೆ. ನೀವು ಹೋಮ ಮಾಡಿದ ತಕ್ಷಣ ಗೆದ್ದು ಬಿಡಲ್ಲ, ಪೂಜೆ ಮಾಡಿದ ತಕ್ಷಣ ಗೆದ್ದು ಬಿಡಲ್ಲ ಅಲ್ವಾ? ಎಲ್ಲೋದ್ರೂ ದುಡ್ಡು ಮಾಡಕ್ಕೆ ನೋಡ್ತಾ ಇದ್ದಾರೆ, ಅದೆಲ್ಲ ನಡೆಯಲ್ಲ ಸರ್. ಯಾಕೆ ನಿಮ್ಮ ಏನಿದು ಏನು ಬರ್ತಾ ಇಲ್ವಾ? ಹ್ಮ್ ಸರಿ ಸರ್, ಇದನ್ನ ಮುಗ್ಸೋಣ. ನಾನು ಸಹ ನಿಮ್ಮಂತೆ ಲಂಕೇಶ್ನಿಂದ ಪ್ರಭಾವಿತವಿದ್ದೇನೆ, ನಿಮ್ಮ ಆಶಯ ನನಗೆ ಅರ್ಥವಾಗುತ್ತದೆ. Thank you sir, thank you. ಅವ್ರಿಗೊಬ್ರು ಸ್ಫೂರ್ತಿ ಆಗಬೇಕು. ಲಂಕೇಶ್ ಅಂತಲ್ಲ, ಭಾಳ ಜನ ಖಂಡಿತ. ಇದಕ್ಕೆ ಇವತ್ತು ಜಾತಿನ ಮತ್ತೊಂದನ್ನ ಬೆಳೆಯೋದು ಬೇಡ. ಅಂತಾರಾಷ್ಟ್ರ ತುಂಬಾ ಜನ ನನಗೆ ಯಾರೋ ಸ್ನೇಹಿತರು ತೋರಿಸ್ತಾ ಇದ್ದಾರೆ ನೋಡಿ, ಟ್ವೀಟ್ ಮಾಡಿದ್ದಾರೆ, ಅದೇನೋ ಆಂಜನೇಯ ಯೇಸು ಕ್ರಿಸ್ತನ ಹೊಡಿತಾ ಇದ್ದಾನಂತೆ, ಊತಾಕ್ತವನೆ, ಆ ಥರ ಎಲ್ಲ ಇವ್ರು ಮಾಡ್ಬಿಟ್ಟು ಕೋತಿ ಚೇಷ್ಟೆ ಆಡಕ್ ಹೋಗಿದ್ದಾರೆ. ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉಗಿತಾರ ಕೂತ್ಕೊಂಡು ಇವ್ರ ಹಣೆ ಬರಗಳು ತೋರಿಸ್ತಾ ಇದ್ದಾರೆ. ದೇಶದ ಮರ್ಯಾದೆಯನ್ನು ಮೂರ್ಖಾಸ್ಕ ರಾಜ ಆಗ್ತಾರೆ ಯಾರು ಗೊತ್ತಾಗಿದೆ. ನಮ್ಮ ರಾಜ್ಯದಲ್ಲಿ ಕೋಮುವಾದಿಗಳು ಜಾಸ್ತಿ ಆಗಿದ್ದಾರೆ ಸರ್. ಹೌದು ಸರ್, ಆಗಿದ್ದಾರೆ, ಆಗಿದಾರಲ್ಲ ಸರ್. ಅದಕ್ಕೇನ್ ಮಾಡ್ಬೇಕು ಹೇಳಿ ಸರ್? ನಾವೆಲ್ಲ ಅದನ್ನು ಮಾಡ್ಬೇಕಲ್ವಾ? ಎಲ್ಲರೂ ಸಹ ಸಜ್ಜನರು ಹೊರಗಡೆ ಬರಬೇಕು. ಇದೆಲ್ಲ ಸು ಯಾರೋ ನೀವು ಅನ್ಕೊಂಡಾಗ ಸಿಕ್ಕಾಪಟ್ಟೆ ಜನ ಇಲ್ಲ, ಕೆಲವೇ ಕೆಲವು ಜನ ಇದ್ದಾರೆ. ತುಂಬಾ ಜನಕ್ಕೆ ಮಾಡಕ್ ಕೆಲಸ ಇದೆ, ಅವ್ರ ಪಾಳ ಅವ್ರದೇ ಬದುಕು ಗೋಳು, ಅವ್ರ ಚಿಂತೆ ಅವ್ರದಿಗೆ ಇದೆ. ಆದ್ರೆ ಈ ಕೆಲವೇ ಕೆಲವು ಜನ ಅಮಾಯಕರನ್ನ ತಲೆ ಕೆಡಿಸ್ತಾ ಇದ್ರೆ ಅಂತ ಸಂದರ್ಭದಲ್ಲಿ ನೆಟ್ಗಿದ್ದವ್ರು ಬೀದಿಗೆ ಬರ್ಬೇಕಲ್ವಾ? ಬರ್ಬೇಕು, ಮುಖ್ಯವಾಹಿನಿ ಬರ್ಬೇಕು, ಮಾತಾಡಕ್ ಶುರು ಮಾಡ್ಬೇಕು. ನಮ್ಮಲ್ಲಿ ಎಷ್ಟು ಜನ ಮಾಡ್ತಾ ಇದಾರಲ್ಲ, ಮಾಡ್ತಾ ಇಲ್ಲ. ಅದಕ್ಕೆ ಮಾತ್ರ ಅವ್ರ ಅಬ್ರ ಕಾಣ್ತಾ ಇದೆ ಅಷ್ಟೇನೆ, ಮತ್ತೇನೂ ಇಲ್ಲ. ತುಂಬಾ ನಿರಾಶೆ ಆಗೋದ್ ಬೇಡ, ನಿರಾಶೆ ಆಗೋ ಅವಶ್ಯಕತೆನೇ ಇಲ್ಲ. ಇಂಥ ಜೆಮಿಮಾ ಇಂಥವ್ರು ತುಂಬಾ ಜನ ಬರಲಿ, ಸ್ಫೂರ್ತಿ ಆಗ್ಲಿ. ಮತ್ತೆ ಒಂದು ಅದೇ ಯಾವಾಗಲೂ ನಾನು ಹೇಳಿದೆ, ಇತ್ತೀಚೆಗೆ ಜಾಯಿನ್ ಆದ್ರೆ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ಒಂದ್ ಕಾಲದಲ್ಲಿ ಮಹಮ್ಮದ್ ಅಜರುದ್ದೀನ್ ಕ್ಯಾಪ್ಟನ್ ಆಗಿದ್ದ ದೀರ್ಘವಾಗಿ ಭಾರತಕ್ಕೆ. ಇವತ್ತು ನೀವು ಊಹೆ ಮಾಡೋಕ್ಕೂ ಆಗಲ್ಲ. ಕ್ಯಾಪ್ಟನ್ ಇರಲಿ, ಆ ತಂಡದ ಚಾನ್ಸ್ ಸಿಗೋದು ಕಷ್ಟ ಇದೆ. ಒಬ್ಬ ಮಹಾ ಮೊಹಮ್ಮದ್ ಸಿರಾಜ್ ಇದ್ದಾನೆ ಇವತ್ತು, ಶಮಿಗೆ ಏನ್ ಮಾಡಿದ್ರು ಗೊತ್ತಿದೆ, ಸರ್ಫರಾಜ್ ಖಾನ್ಗೆ ಏನ್ ಮಾಡಿದ್ರು ಗೊತ್ತಿದೆ ನಿಮ್ಗೆ. ಈ ಮಟ್ಟಕ್ಕೆ ಇವತ್ತು ಅದು ಮತ್ತೆ ಅದಕ್ಕೂ ಕೇಸರಿ ಬಣ್ಣ ಬಳಿದಿದ್ದಾರೆ ಆ ಟಿ ಶರ್ಟ್ಗಳಿಗೆಲ್ಲ. ಕ್ರೀಡೆಗೂ ಸಹ ಈ ಹೊಲಸು ಮೆತ್ಕತ್ತಲ್ಲ, ಅದೇ ಬೇಸರ. ಹಿಂಗಾಗ್ಬಾರ್ದು. ನಾವೆಲ್ಲರೂ ಸಹ ಫೈನಲ್ಗೆ ಫೈನಲ್ ನೋಡೋಣ. ಆ, ಮತ್ತೆ they Bharat final match ಗೆಲ್ಲಿ ಸೌತ್ ಆಫ್ರಿಕಾ ಮೇಲೆ ಮೊಟ್ಟ ಮೊದಲು ವಿಶ್ವಕಪ್ನ ನಮ್ಮ ಹೆಣ್ಮಕ್ಳು ಎತ್ತಿಡಿಲಿ. ಅಷ್ಟೇ ಅಲ್ಲ, ಎಲ್ಲರೂ ಸಹ ಸ್ಫೂರ್ತಿಯಾಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಗುಡ್ ನೈಟ್.